ನಮಸ್ಕಾರ ಬಂಧುಗಳೇ. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಪಕ್ಷಮಾಸದ ನಿಮಿತ್ತ ದಿವಂಗತ ಚಂದ್ರಶೇಖರಯ್ಯ ಮಠಪತಿ ಹಾಗೂ ದಿವಂಗತ ಶ್ರೀಮತಿ ಬೋರಮ್ಮ ಮಠಪತಿ ಹಿರಿಯ ದಂಪತಿಗಳ ಸ್ಮರಣಾರ್ಥ ಉಪಹಾರದ ಸೇವೆ. ದಿವಂಗತ ಶ್ರೀ ಚಂದ್ರಶೇಖರಯ್ಯ ಮಠಪತಿ ಹಾಗೂ ದಿವಂಗತ ಶ್ರೀಮತಿ ಬೋರಮ್ಮ ಮಠಪತಿ ಹಿರಿಯ ದಂಪತಿಗಳ ಭಾವಚಿತ್ರಕ್ಕೆ ಆಶ್ರಮವಾಸಿಗಳು ಪೂಜೆ ಸಲ್ಲಿಸಿ ಅವರಿಗೆ ಗೌರವ ನಮನ ಸಲ್ಲಿಸಿದರು. ಪಕ್ಷಮಾಸದ ನಿಮಿತ್ತ ಮಠಪತಿ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದರು. ಈ ಕಾರ್ಯಕ್ರಮ ನೆರವೇರಿದ್ದು ಬಾಗಲಕೋಟೆ ಜಿಲ್ಲೆಯ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮದಲ್ಲಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾದರದಿನ್ನಿ ಗ್ರಾಮದ ದಿವಂಗತ ಶ್ರೀ ಚಂದ್ರಶೇಖರಯ್ಯ ಮಠಪತಿ ಅವರ ಸುಪುತ್ರರಾದ ಶ್ರೀ ಗುರುಪಾದಯ್ಯ ಚಂದ್ರಶೇಖರಯ್ಯ ಮಠಪತಿ ಮತ್ತು ನಾಗಯ್ಯ ಚಂದ್ರಶೇಖರಯ್ಯ ಮಠಪತಿ ಹಾಗೂ ಮಠಪತಿ ಕುಟುಂಬ ಪರಿವಾರದವರು ಈ ಕಾರ್ಯಕ್ರಮವನ್ನು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದರು.